ಬೆಂಗಳೂರಲ್ಲಿ ಮತ್ತೊಂದು ಅಗ್ನಿ ಅವಘಡ ಸಂಭವಿಸಿದೆ. ಜೆಸಿ ನಗರದಲ್ಲಿ ಹೊತ್ತಿ ಉರಿದಿದೆ ಅಂಗಡಿ. ಆಟೋಮೊಬೈಲ್ ಅಂಗಡಿ ಸುಟ್ಟು ಭಸ್ಮ ಆಗಿದೆ. ಬೆಂಗಳೂರಲ್ಲಿ ನಡೆದಿರುವಂತಹ ಘಟನೆ, ಜೆಸಿ ನಗರದಲ್ಲಿ ಅಂಗಡಿಯೊಂದು ಹೊತ್ತಿ ಉರಿದಿದೆ. ಆಟೋಮೊಬೈಲ್ ಅಂಗಡಿ ಸುಟ್ಟು ಭಸ್ಮ ಆಗಿದೆ. ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ. ಅಕ್ಕಪಕ್ಕದ ಅಂಗಡಿಗಳಿಗೂ ಸಹ ಬೆಂಕಿ ತಗುಲುವಂತಹ ಆತಂಕ ಇದೆ. ಬಿಲ್ಡಿಂಗ್ ಡೆಮಾಲಿಷನ್ ಮಾಡಿಸಿದ ಅಧಿಕಾರಿಗಳು. ಆಯಿಲ್ ಟೈರ್ ಗೋಡೌನ್ ಸಹ ಸುಟ್ಟು ಭಸ್ಮ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಬೆಂಕಿಯನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿ ನಂದಿಸ್ತಾ ಇದ್ದಾರೆ. ಅಕ್ಕಪಕ್ಕದ ಅಂಗಡಿಗಳಿಗೂ ಸಹ ಬೆಂಕಿ ಆವರಿಸಿಕೊಳ್ಳುವಂತಹ ಆತಂಕ ಸಹ ಇದೆ. ಜೆಸಿ ನಗರದಲ್ಲಿ ಈ ರೀತಿಯಾದಂತಹ ಘಟನೆ ಆಗಿರೋದು. ಆಟೋಮೊಬೈಲ್ ಅಂಗಡಿ ಸುಟ್ಟು ಭಸ್ಮ ಆಗಿದೆ. ಆಯಿಲ್ ಹಾಗೆ ಟೈರ್ ಗೋಡೌನ್ ಸುಟ್ಟು ಭಸ್ಮ ಆಗಿದೆ. ಅಕ್ಕಪಕ್ಕದ ಅಂಗಡಿಗಳಿಗೂ ಸಹ ಬೆಂಕಿ ತಗುಲುವಂತ ಆತಂಕದಲ್ಲಿ ಈಗ ಅಕ್ಕಪಕ್ಕದ ಅಂಗಡಿಯವರಿದ್ದಾರೆ.
ಸರ್, ಕಡಿಮೆ ಅಂದರೂ ಒಂದು 4-5 ಕೋಟಿ ಲಾಸ್ ಆಗಿರ್ಬೋದು.
4-5 ಕೋಟಿ ಬರೀ ಇದೆ.
4-5. ಓನರ್ ನಮ್ಮ ನೈಬರ್ಸ್, ನಮ್ಮ ನೈಬರ್ಸ್ ಅವ್ರು ಇವಾಗ ಇದ್ರು.
ಓನರ್
ಬೇಜಾರು ಮಾಡ್ಕೊಂಡು ಪಾಪ ಅವರು ತುಂಬ ಇದು ಮಾಡ್ಕೊಂಡು ಅದೇನು ಅಂತ ನಮಗೂ ಗೊತ್ತಿಲ್ಲ ಸರ್.
ಯಾರಾದ್ರೂ ಇದ್ರಾ ಇನ್ಸಿಡೆಂಟ್ ಆಗ? ಇಲ್ಲ ಇಲ್ಲ ಇಲ್ಲ.
ಒಳಗಡೆ ಯಾರೂ ಇರಲಿಲ್ಲ, ನಾವು ಪಕ್ಕದ ಅಂಗಡಿಯವರು ಇದ್ವಿ. ನಾವು ನೋಡಿ ಏನಿದು ಹೊಗೆ ಬರ್ತಿರೋದಂತ ಹೋಗಿ ನೋಡಿದಕ್ಕೆ ಆವಾಗ ಗೊತ್ತಾಗಿದ್ದು ಬೆಂಕಿ ಐತೆ ಅಂತ.
ಸದ್ಯಕ್ಕೆ ಜೆಸಿ ರಸ್ತೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿರುವಂತಹ ಟೈರ್ ಶಾಪ್ನ ಮುಂಭಾಗದಲ್ಲಿದೆ, ಗಮನಿಸ್ತಾ ಇದ್ದೀರಾ. ಹೊತ್ತಿ ಉರಿಯುತ್ತಿರುವಂತಹ ಬೆಂಕಿಯನ್ನು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದು ಜೆಸಿ ರಸ್ತೆಯಲ್ಲಿ ಸಂಜೆ ಹೊತ್ತಿಗೆ ಶುರುವಾಗಿರುವಂತಹ ಬೆಂಕಿ ಇನ್ನೂ ಹತೋಟಿಗೆ ಸಿಗ್ತಾ ಇಲ್ಲ. ಸುಮಾರು 5 ವಾಹನಗಳಲ್ಲಿ, ಅಗ್ನಿಶಾಮಕ ದಳದ ವಾಹನಗಳಲ್ಲಿ ಈಗಾಗಲೇ ಬೆಂಕಿ ನಂದಿಸುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಗಮನಿಸ್ತಾ ಇದ್ದೀರಾ, ಈ ಬೆಂಕಿಯನ್ನು ನಂದಿಸೋದಕ್ಕೆ ಒಳಭಾಗದಲ್ಲಿ ಯಾವುದೇ ರೀತಿಯಾದಂತಹ ನೀರು ಸರಿಯಾದಂತಹ ರೀತಿಯಲ್ಲಿ ಹೋಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸದ್ಯಕ್ಕೆ ಈಗ JCB ಯಂತ್ರವನ್ನು ತಗೊಂಬಂದಿರುವಂಥದ್ದು. JCB ಯಂತ್ರವನ್ನು ತಗೊಂಬಂದು ಆ JCB ಯಂತ್ರದ ಮುಖಾಂತರವಾಗಿ ಬಿಲ್ಡಿಂಗ್ ಅನ್ನ ಡೆಮಾಲಿಷ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಇಲ್ಲದಿದ್ರೆ ಅಕ್ಕಪಕ್ಕದ ಒಂದಿಷ್ಟು ಇದಕ್ಕೂ ಕೂಡ ಬೆಂಕಿ ಹಬ್ಬುವಂತ ಸಾಧ್ಯತೆ ಇದೆ. ಆ ಕಾರಣಕ್ಕೋಸ್ಕರ ಈಗಾಗಲೇ JCB ಯಂತ್ರದ ಮುಖಾಂತರವಾಗಿ ಆ ಬಿಲ್ಡಿಂಗ್ ಅನ್ನ ಡೆಮಾಲಿಷನ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಸಿಲಿಕಾನ್ ಸಿಟಿಯಲ್ಲಿ ಇತ್ತೀಚೆಗೆ ಸಾಕಷ್ಟು ಬೇಸಿಗೆ ಸಂದರ್ಭದಲ್ಲಿ ಸಾಕಷ್ಟು ಅಗ್ನಿ ಅವಘಡಗಳನ್ನ ನೋಡಿದ್ವಿ ನಾವು. ಇದು JC ರಸ್ತೆಯಲ್ಲಿ ಆಗ್ತಿರುವಂತಹ ಈ ವರ್ಷದ ಎರಡನೇ ಅಗ್ನಿ ಅವಘಡ. ಈ ಹಿಂದೆ ಕೆಲವು ತಿಂಗಳುಗಳ ಹಿಂದಷ್ಟೇ ಇದೇ ಜಾಗದಲ್ಲಿ ಒಂದು ಅಗ್ನಿ ಅವಘಡ ಸಂಭವಿಸಿತ್ತು, ಅದು ಕೂಡ ಟೈರ್ ಶಾಪ್ಗೆ. ಈಗ ಸದ್ಯಕ್ಕೆ ಒಳಭಾಗದಲ್ಲಿ ನೋಡ್ತಾ ಇದ್ರೆ ನೀವು, ಬೆಂಕಿ ಯಾವುದೇ ರೀತಿಯಾದಂತಹ ಹತೋಟಿಗೆ ಸಿಗ್ತಾ ಇಲ್ಲ. ಪಕ್ಕದ ಅಂಗಡಿಗಳಿಗೂ ಕೂಡ ಹಬ್ಬುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಸದ್ಯ JCBಯನ್ನು ತಗೊಂಬಂದು ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಒಳಭಾಗಕ್ಕೆ ಹೋಗಿ ಅಗ್ನಿಯನ್ನು ನಂದಿಸೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇರುವಂತದ್ದನ್ನು ಗಮನಿಸ್ತಾ ಇದ್ರೆ ಅಷ್ಟರ ಮಟ್ಟಿಗೆ ಬೆಂಕಿ ವ್ಯಾಪಿಸ್ತಾ ಇದೆ. ಮೇಲ್ಭಾಗದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಸುಮಾರು 5 ಅಗ್ನಿಶಾಮಕ ದಳದ ವಾಹನಗಳು ಈಗಾಗಲೇ ಈ ಒಂದು ಜೆಸಿ ರಸ್ತೆಯಲ್ಲಿ ಬಂದು ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತದ್ದು ಕೂಡ ಕಾಣಿಸ್ತಾ ಇದೆ. ಸಾಕಷ್ಟು ಜನ ಸಂಚಾರ ಕೂಡ ಇದೆ. ಇದು ಸದ್ಯಕ್ಕೆ JCB ಯಂತ್ರದ ಮುಖಾಂತರವಾಗಿ ಬೆಂಕಿಯನ್ನು ಹತೋಟಿಗೆ ತರುವಂತ ಕೆಲಸವನ್ನ ಸದ್ಯಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮಾಡ್ತಾ ಇರುವಂತದ್ದು. ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಬೆಂಕಿ ಅವಘಡಕ್ಕೆ ಸದ್ಯಕ್ಕೆ ಸಿಲಿಕಾನ್ ಸಿಟಿ ಸಾಕ್ಷಿ ಆಗಿರುವಂತದ್ದು. ಸದ್ಯಕ್ಕೆ ಬೆಂಕಿಯನ್ನು ಹತೋಟಿಗೆ ತರುವಂತ ಕೆಲಸವನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಅರ್ಜುನ್ ಜೊತೆ ಸ್ವಸ್ತಿ ಕನ್ನಡ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.